ತತ್ಸಮ ತದ್ಭವ ಪದಗಳು: ಪಾದುಕ ಹಾವುಗೆ, ದೃಷ್ಟಿ ದಿಟ್ಟಿ, ಪಟ್ಟಣ ಪತ್ತನ, ಕೋಕಿಲ ಕೋಗಿಲೆ, ಬ್ರಹ್ಮ ಬೊಮ್ಮ, ಧಾತ್ರ ದಾತಾರ, ತಟ ತಡಿ, ಅಮೃತ ಅಮರ್ದು, ಧರ್ಮ ದಮ್ಮ, ಶ್ರೀ ಸಿರಿ, ಅಂಕುಶ ಅಂಕುಸ, ವಿದ್ಯಾಧರ ಬಿಜ್ಜೋದರ, ಅರ್ಕ ಎಕ್ಕ, ವಂಶ ಬಚ್ಚ, ಸಂದೇಹ ಸಂದೆಯ, ಯುಗ ಜುಗ, ಯುದ್ಧ ಜುದ್ಧ, ರಾಜ ರಾಯ. ಗ್ರಹ ಗರ, ಕಾವ್ಯ ಕಬ್ಬ, ಶಿರ ಸಿರ, ಕುಠಾರ ಕೊಡಲಿ, ತಪಸ್ವಿ ತವಸಿ, ಯಶ ಜಶ, ವ್ಯಾಪಾರಿ ಬೇಹಾರಿ, ಬಣ್ಣ ವರ್ಣ, ಪ್ರಸಾದ ಹಸಾದ, ವೀರ ಬೀರ, ಸಾಮಂತ ಸಾವಂತ, ಮುಖಶಾಲೆ ಮೊಗಸಾಲೆ, ದೀಪಿಕಾ ದೀವಿಗೆ, ವಸಂತ ಬಸಂತ, ಶಶಿ ಸಸಿ, ಕಲಶ ಕಲಶ ಕಳಸ. ದಿಶೆ ದಿಶಾ, ಕಣಿ ಗಣಿ, ಪುಣ್ಯ ಹುಣ್ಯ, ಚಂದ್ರ ಚಂದಿರ, ವರ್ಷ ವರುಷ, ವೈಶಾಖ ಬೆಸಗೆ, ಸ್ಥಾನ ತಾಣ, ವ್ಯಯ ಬಿಯ, ಪಕ್ಕಿ ಹಕ್ಕಿ, ಅಂಗಳ ಅಂಕಣ, ಆರ್ಯ ಅಜ್ಜ, ಕವಿ ಕಬ್ಬಿಗ, ವಿಜ್ಞಾನ ಬಿನ್ನಾಣ, ಶುಕ ಶುನಕ ಸೋನಗ, ಅಟವಿ ಅಡವಿ, ಭಕ್ತ ಭಕುತ.